Good morning friends. ಇವತ್ತು ಈಗ ನಾವು ಮನುಷ್ಯರ, ಪ್ರಾಣಿಗಳ ಮತ್ತು ಪಕ್ಷಿಗಳ ವಾಸಸ್ಥಳವನ್ನು ತಿಳಿಯೋಣ. ಅಂದರೆ ಮನುಷ್ಯರು ಎಲ್ಲಿರ್ತಾರೆ, ಪ್ರಾಣಿಗಳು ಎಲ್ಲಿರ್ತಾರೆ, ಪ್ರಾಣಿಗಳು ಎಲ್ಲಿರ್ತವೆ, ಪಕ್ಷಿಗಳು ಎಲ್ಲಿರ್ತವೆ ಅಂತ ತಿಳ್ಕೊಳ್ಳೋಣ. ಅಂದರೆ ಅದಕ್ಕೆ ವಾಸಸ್ಥಳ ಅಂತಾರೆ ಕನ್ನಡದಲ್ಲಿ. ಇಂಗ್ಲೀಷಲ್ಲಿ ಹೇಳಬೇಕಾದ್ರೆ homes of persons, animals and birds ಅನ್ಬೇಕಾಗುತ್ತೆ. ಇಲ್ಲಿ ಮೊದಲನೇ ಕಾಲಮಲ್ಲಿ ಮ ಇದೆಯಲ್ಲ ಮನುಷ್ಯರು, ಪ್ರ ಅಂತ ಇದೆಯಲ್ಲ ಪ್ರಾಣಿ, ಹಾಗೆ ಪ ಅಂತ ಇದೆಯಲ್ಲ ಪಕ್ಷಿ ಅಂತ ಆಗುತ್ತೆ. ಅದನ್ನೇ ಇಂಗ್ಲೀಷಲ್ಲಿ ಎರಡನೇ ಕಾಲಮಲ್ಲಿ ಪರ್ ಅಂತ ಇದೆಯಲ್ಲ ಪರ್ಸನ್ನು, ಅನಿ ಇದೆಯಲ್ಲ, ಎನಿ ಇದೆಯಲ್ಲ ಅನಿಮಲ್ಸು, ಬರ್ ಇದೆಯಲ್ಲ BIR ಬರ್ ಇದೆಯಲ್ಲ ಬರ್ಡ್ಸು, ಹೋಮ್ಸು ಅಂದರೆ ವಾಸಸ್ಥಳ. ಕನ್ನಡದಲ್ಲಿ ನಾಲ್ಕನೇ ಕಾಲಮಲ್ಲಿ ವಾಸಸ್ಥಳ ಇದೆ. ಮೊದಲನೇದಾಗಿ ಖೈದಿ ಅಂದರೆ ಅದು ಕನ್ನಡದಲ್ಲಿ, ಹಾಗೆ ಇಂಗ್ಲೀಷಲ್ಲಿ ಹೇಳ್ಬೇಕಾದ್ರೆ ಕನ್ವಿಕ್ಟ್ ಅನ್ಬೇಕು. ಖೈದಿ ಇರುವ ಸ್ಥಳ ಯಾವುದು? ಸೆರೆಮನೆ. ಸೆರೆಮನೆಗೆ ಇಂಗ್ಲೀಷಲ್ಲಿ ಹೇಳಬೇಕು ಪ್ರಿಸನ್. ಪ್ರಿಸನ್ ಅಂದರೆ ಸೆರೆಮನೆ ಅಂತ ಅರ್ಥ ಬರುತ್ತೆ. ನೆಕ್ಸ್ಟು ರಾಜ ಅಥವಾ ಅರಸ ಇರುವಂಥ ಸ್ಥಳ, ಸಾರಿ, ರಾಜ ಅಥವಾ ಅರಸನಿಗೆ ಇಂಗ್ಲೀಷಲ್ಲಿ ಕಿಂಗ್ ಅನ್ಬೇಕು. ರಾಜ ವಾಸ ಮಾಡುವ ಸ್ಥಳಕ್ಕೆ ನಾವು ಇಂಗ್ಲೀಷಲ್ಲಿ ಪ್ಯಾಲೇಸ್ ಅನ್ಬೇಕು. ಪ್ಯಾಲೇಸ್ಗೆ ನಾವು ಕನ್ನಡದಲ್ಲಿ ಅರಮನೆ ಅಂತ ಬೇಕಾಗುತ್ತೆ. ಮುಂದೆ ಮನೋರೋಗಿ ಅಂತ ಹೇಳಿದಾಗ ಅದಕ್ಕೆ ಇಂಗ್ಲೀಷಲ್ಲಿ ಲುನಾಟಿಕ್ ಅನ್ಬೇಕು. ಲುನಾಟಿಕ್ ಅನ್ಬೇಕು. ಲುನಾಟಿಕ್ಕು ಇರುವ ಸ್ಥಳ ಅಸೈಲಮ್, ಅಸೈಲಮ್ ಅನ್ಬೇಕು. ಅಂದರೆ ಮಾನಸಿಕ ರೋಗಿಗಳ ಚಿಕಿತ್ಸಾ ಸ್ಥಳ ಅಂತ ಹೇಳೋಕ್ಕಾಗುತ್ತೆ. ಅಸೈಲಮ್ ಅಂದರೆ ಮಾನಸಿಕ ರೋಗಿಗಳ ಚಿಕಿತ್ಸಾ ಸ್ಥಳ ಅಂತ ಹೇಳಬೇಕಾಗುತ್ತೆ. ಅಥವಾ ಮಾಂಕು ಇರುವ ವಾಸಸ್ಥಳ ಮಾನಸ್ಟರಿ. ಮಾನಸ್ಟರಿ ಅಂದರೆ ಮಠ ಅಥವಾ ಆಶ್ರಮ. ಮುಂದೆ ಸನ್ಯಾಸಿ ಇರುವ ಸ್ಥಳ, ಸನ್ಯಾಸಿ ಇರೋರಿಗೆ ಹೇಳಬೇಕು ನಾಮ್. ಇಲ್ಲಿ ನಾಮ್ ಅಂದರೆ ಸನ್ಯಾಸಿನಿ ಅಂತ ಅರ್ಥ ಆಗುತ್ತೆ. ಅವರು ಇರುವಂಥ ವಾಸಸ್ಥಳ ಸನ್ಯಾಸಿಗಳ ಆಶ್ರಮ ಅಂತ ಆಗುತ್ತೆ. ಅದಕ್ಕೆ ಇಂಗ್ಲೀಷಲ್ಲಿ ನಾವು ಹೇಳಬೇಕು ಕನ್ವೆಂಟ್, ಕನ್ವೆಂಟ್ ಅನ್ಬೇಕು. ಮುಂದೆ ನಮ್ಮ ದೇಶವನ್ನು ಕಾಯುವ ಅಥವಾ ರಕ್ಷಣೆ ಮಾಡುವ ಸೈನಿಕ ಇರ್ತಾನೆ. ಸೈನಿಕರಿಗೆ ಇಂಗ್ಲೀಷಲ್ಲಿ ನಾವು ಹೇಳಬೇಕು ಸೋಲ್ಜರ್. ಸೋಲ್ಜರ್ ಅಂದರೆ ಸೈನಿಕ. ಸೈನಿಕರ ವಸತಿ ಗೃಹಕ್ಕೆ ನಾವು ಹೇಳಬೇಕು ಬರಾಕ್ಸ್ ಅನ್ಬೇಕು. ಬರಾಕ್ಸ್ಗೆ ನಾವು ಕನ್ನಡದಲ್ಲಿ ಸೈನಿಕರ ವಸತಿ ಗೃಹ ಅಂತ ಹೇಳಬೇಕಾಗುತ್ತೆ. ಇಲ್ಲಿ ಬರಾಕ್ಸ್ ಅಂದರೆ ಬಹುವಚನ ಆಗುತ್ತೆ. ಇಲ್ಲಿ ಕನ್ನಡದಲ್ಲಿ ಹೇಳ್ಬೇಕಾದ್ರೆ ಸೈನಿಕರ ವಸತಿ ಗೃಹಗಳು ಅಂತ ಹೇಳ್ಬೋದು. ಮುಂದುವರೆದು ಜೇನುಹುಳು. ಜೇನುಹುಳುಗೆ ನಾವು ಇಂಗ್ಲೀಷಲ್ಲಿ ಬೀ ಅನ್ಬೇಕು. ಜೇನುಹುಳು ವಾಸಸ್ಥಳ ಜೇನುಗೂಡು. ಜೇನುಗೂಡಿಗೆ ಇಂಗ್ಲೀಷಲ್ಲಿ ನಾವು ಹೇಳಬೇಕು ಹೈವ್. ಮುಂದಿನ ಪಕ್ಷಿ.
ಅಥವಾ ಹಕ್ಕಿ. ಹಕ್ಕಿಗೆ ನಾವು ಇಂಗ್ಲೀಷಲ್ಲಿ ಹೇಳಬೇಕು ಬರ್ಡ್. ಬರ್ಡು ವಾಸ ಮಾಡುವ ಸ್ಥಳ ನೆಸ್ಟ್. ನೆಸ್ಟ್ ಅಂದರೆ ಕನ್ನಡದಲ್ಲಿ ಗೂಡು ಅಂತ ಅರ್ಥ ಬರುತ್ತೆ. ಮುಂದಿನ ಪ್ರಾಣಿ ಹಸು ಅಥವಾ ಆಕಳು. ಅದಕ್ಕೆ ನಾವು ಇಂಗ್ಲೀಷಲ್ಲಿ ಹೇಳಬೇಕು ಕೌ. ಹಸು ಅಥವಾ ಆಕಳು ವಾಸ ಮಾಡುವ ಸ್ಥಳಕ್ಕೆ ನಾವು ಕನ್ನಡದಲ್ಲಿ ಹೇಳಬೇಕು ದೊಡ್ಡಿ ಅಥವಾ ದನದ ಮನೆ. ದೊಡ್ಡಿ ಅಥವಾ ದನದ ಮನೆಗೆ ಇಂಗ್ಲೀಷಲ್ಲಿ ನಾವು ಹೇಳಬೇಕು byre. BYRE, byre ಅಂದರೆ ದೊಡ್ಡಿ ಅಥವಾ ದನದ ಮನೆ ಅಂತ ಆಗುತ್ತೆ. ಮುಂದಿನ ಪ್ರಾಣಿ ನಾಯಿ. ನಾಯಿ ಅಂದರೆ ಇಂಗ್ಲೀಷಲ್ಲಿ ಡಾಗ್. ನಾಯಿಗಾಗಿ ನಾವು ಮನೆ ಕಟ್ಟಿರ್ತೀವಿ, ಅದಕ್ಕೆ ನಾವು ಹೇಳ್ತೀವಿ ನಾಯಿ ಮನೆ. ಆದರೆ ಇಂಗ್ಲೀಷಲ್ಲಿ ನಾವು ಹೇಳೋದು ಕೆನಲ್. ಕೆನಲ್ ಅಂದರೆ ನಾಯಿ ಮನೆ. ಮುಂದಿನ ಪಕ್ಷಿ ಹುಂಜ ಅಥವಾ ಕೋಳಿ. ಅವುಗಳಿಗೆ ನಾವು ಹೇಳ್ತೀವಿ fowl, FOWL, fowl ಅನ್ಬೇಕು. ಅವುಗಳು ವಾಸ ಮಾಡುವ ಸ್ಥಳಗಳಿಗೆ ನಾವು ಹೇಳ್ಬೇಕು ಕೋಳಿಗೂಡು ಅಂತ ಆಗುತ್ತೆ. ಕೋಳಿಗೂಡಿಗೆ ನಾವು ಹೇಳಬೇಕು coop. Next and last animal is horse. ಅಂದರೆ ಕನ್ನಡದಲ್ಲಿ ಕುದುರೆ ಅಂತ ಆಗುತ್ತೆ. ಕುದುರೆ ವಾಸ ಮಾಡೋ ಸ್ಥಳಕ್ಕೆ ನಾವು ಕನ್ನಡದಲ್ಲಿ ಹೇಳಬೇಕು ಕುದುರೆ ಲಾಳ. ಹಾಗೆ ಇಂಗ್ಲೀಷಲ್ಲಿ ನಾವು ಹೇಳಬೇಕು ಸ್ಟ್ಯಾಬಲ್. ಸ್ಟ್ಯಾಬಲ್ ಅಂದರೆ ಕುದುರೆ ಲಾಳ. ಇವತ್ತಿಗೆ ಇಷ್ಟು ಸಾಕು. ಮತ್ತು ಸಾಯಂಕಾಲ ಸಿಗೋಣ. ಆಗ ಕೂಡ ಇಂಗ್ಲೀಷಲ್ಲಿ ಇರುವ ವಾಸಸ್ಥಳಗಳ ಬಗ್ಗೆ ನೋಡೋಣ. ವಾಸಸ್ಥಳಗಳು ಅಂದರೆ ಅಲ್ಲಿ ನಾವು ಮನುಷ್ಯರ, ಪ್ರಾಣಿಗಳ, ಪಕ್ಷಿಗಳ ವಾಸಗಳನ್ನು ನೋಡೋಣ ಮತ್ತು ತಿಳಿಯೋಣ, ಕಲಿಯೋಣ. ನೋಡ್ತಾ ಇರೋರು ಪೂರ್ತಿಯಾಗಿ ನೋಡಿ. ಹಾಗೆ ಮಾಡಿದರೆ ನಿಮ್ಗೆ ಗೊತ್ತಾಗುತ್ತೆ, ತಿಳ್ಕೊತೀರ. ಹಾಗೆ ಮಾಡಿದರೆ ನೀವು ಗ್ಯಾರಂಟಿ ಬುದ್ಧಿವಂತರಾಗ್ತೀರ. ಕೊನೆಗೆ ನಮ್ಮ ಚಾನಲ್ಗೆ subscribe ಮಾಡೋ ಸಹಾಯ ಮಾಡಿ, ಲೈಕ್ ಮಾಡಿ ಮತ್ತು ಫ್ರೆಂಡ್ಸಿಗೆ ಶೇರ್ ಮಾಡಿ. My last word is thank you much.